ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ಇವತ್ತು ನಾನು ಗಣಪತಿಗೆ ತುಂಬ ಪ್ರಿಯವಾದ ನೈವೇದ್ಯ ಇದು ಕಡಲೆಕಾಳಿನ ಹುಲ್ಸಿನ ಮಾಡ್ತಾ ಇದ್ದೀನಿ. ಇದು ತುಂಬ ಈಸಿ ರೆಸಿಪಿ ಇದು. ನೀವು ಕೂಡ ಈ ಗಣಪತಿ ಹಬ್ಬಕ್ಕೆ ಗಣಪತಿ ನೈವೇದ್ಯ ಏನು ಇಡಬೇಕು ಅಂತಿರ್ತೀರಲ್ವ, ಇದನ್ನ ಮಾಡಿಡಿ. ಇದು ಮೇನ್ ಗಣಪತಿ ಹಬ್ಬಕ್ಕೆ ಅಂತಲೇ ಮಾಡಿರೋದು ಇದನ್ನು. ಸೊ ನೋಡ್ಕೊಳ್ಳಿ. ನಾನು ಮೊದಲನೇದಾಗಿ ಕಡಲೆಕಾಳನ್ನು ನಾನು ರಾತ್ರಿ ಹೊತ್ತು ನೆನೆ ಇಟ್ಕೊಂಡಿದ್ದೀನಿ. ಇದನ್ನು ರಾತ್ರಿ ನೆನೆ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದು ಮಾಡ್ಬೋದು. ಈಗ ಬಾಣಲಿಗೆ ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಈಗ ಒಂದು ಮೂರು ಚಿಟಿಕೆ ಸಾಸಿವೆ ಮತ್ತು ಒಂದು ಸ್ವಲ್ಪ ಕರಿಬೇವು ಇದಿಷ್ಟನ್ನು ಹಾಕೊಳ್ಳಿ. ಈಗ ನಾವು ರಾತ್ರಿ ಹೊತ್ತು ಏನು ನೆನೆಸಿಟ್ಕೊಂಡಿದ್ವಲ್ಲ ಕಡಲೆಕಾಳು, ಈಗ ಹಸಿಯಾಗಿರುತ್ತದು ಫುಲ್ ಮೆತ್ತಗೆ. ಈಗ ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ಕಾಲು ಚಮಚದಷ್ಟು ಉಪ್ಪನ್ನ ಹಾಕೊಳ್ಳಿ. ಈಗ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಡಲೆಕಾಳು ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಬೇಯಬೇಕದು, ಆ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ತುರಿದಿರೋ ಅಂಥ ಕೊಬ್ಬರಿನ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಸಿ ಕೊಬ್ಬರಿನ ತುರಿದಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಒಣ ಕೊಬ್ಬರಿ ಇದಕ್ಕೆ ಚೆನ್ನಾಗಾಗಲ್ಲ. ಮತ್ತು ಕೊನೆಯದಾಗಿ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್, ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಅದಕ್ಕೆ. ಈಗ ಕೊನೆಯದಾಗಿ ಅದಕ್ಕೆ ಕೊತ್ತಂಬರಿನ ಹಾಕಿ ಸ್ವಲ್ಪ ಡೆಕೋರೇಷನ್ ಮಾಡಿದರೆ ಮುಗೀತು. ಇಲ್ಲಿಗೆ ಕಡಲೆಕಾಳಿನ ಹುಲ್ಸಿ ರೆಡಿ ಆದಂಗೆ. ಈಗ ಅದು ಸ್ವಲ್ಪ ಬೆಂದಿದೆಯಾ ಇಲ್ಲ ಅಂತ ನೀವು ಇನ್ನೊಂದ್ಸಲ ಬೇಕಾದ್ರೂ ಚೆಕ್ ಮಾಡ್ಕೋಬೋದು. ಈ ರೀತಿ ಚಿಕ್ಕಿ ಅದನ್ನು ಇಲ್ಲ ತಿಂದಾರು ನೋಡಿ ನೀವು ಚೆಕ್ ಮಾಡ್ಕೊಳ್ಳಿ. ಈ ನೈವೇದ್ಯ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.